ಫಲಕ 3ರಲ್ಲಿ ಗಮನಿಸಿ, ಅಡವಿಯಪ್ಪ ಅನ್ನುವಂತಹ 7ನೇ ತರಗತಿಯ ಹುಡುಗ ಮೈಸೂರಿನ ಅರಮನೆಗೆ ಹೋಗಿದ್ದಾನೆ. ಅದರ ಬಗ್ಗೆ ಆತ ಬರೆದಿರುವಂತಹ ಕೆಲವು ಸಾಲುಗಳನ್ನು ಗಮನಿಸಿ, ಅವನ ಅಕ್ಷರವನ್ನು ಗಮನಿಸಬೇಕು ನೀವು ಇದರ ಜೊತೆಗೆ. ಕನ್ನಡ ನಾಡಿನ ಭವ್ಯ ಸೌಧ ಮೈಸೂರು ಅರಮನೆ. ಇದು ಜಗತ್ ಪ್ರಸಿದ್ಧ. ಹಿಂದೆ ಮೈಸೂರನ್ನು ಆಳಿದ ಒಡೆಯರ್ ವಂಶಜರು ಇದರ ನಿರ್ಮಾತೃಗಳು. ವಾಸ್ತುಶಿಲ್ಪಿಗಳು ಬ್ರಿಟನ್ನಿನ ಹೆನ್ರಿ ಇರ್ವನ್ ಮತ್ತು ಭಾರತದ ಬಿ ರಾಘವಲು ನಾಯ್ಡು. ಅರಮನೆಯ ಹೊರ ಒಳ ನೋಟವು ಸುಂದರ. ಪ್ರತಿ ಭಾಗವು ಅತ್ಯುತ್ತಮವಾಗಿ ಅಲಂಕೃತಗೊಂಡಿದೆ. ರಾತ್ರಿ ವೇಳೆ ಲಕ್ಷಾಂತರ ವಿದ್ಯುತ್ ದೀಪಗಳಿಂದ ಕಂಗೊಳಿಸುತ್ತದೆ. ನೋಡಿ, ಮೈಸೂರು ಅರಮನೆ ಹೇಗಿದೆ ಅನ್ನೋದನ್ನು ಅಡವಿಯಪ್ಪ ತನ್ನ ವಾಕ್ಯದಲ್ಲಿ ಬರೆದಿದ್ದಾನೆ. ಕನ್ನಡ ನಾಡಿನ ಭವ್ಯ ಸೌಧ ಅರಮನೆ ಅಂದರೆ ಇದು ಮೈಸೂರು ಅರಮನೆ. ಇದು ಜಗತ್ ಪ್ರಸಿದ್ಧ. ಬೇರೆ ಬೇರೆ ದೇಶಗಳಿಂದಲೂ ಮೈಸೂರು ಅರಮನೆಯನ್ನು ನೋಡುವುದಕ್ಕೆ ಬರ್ತಾರೆ. ಹಿಂದೆ ಮೈಸೂರನ್ನು ಆಳಿದ್ದಂತಹ ಒಡೆಯರ್ ವಂಶಜರು ಇದನ್ನು ನಿರ್ಮಿಸಿದ್ರು. ಆಮೇಲೆ ಇದನ್ನು ಕಟ್ಟಿದ ವಾಸ್ತುಶಿಲ್ಪಿಗಳು, ಇಂಜಿನಿಯರ್ಸ್ ಯಾರು ಅಂದರೆ ಬ್ರಿಟನ್ನಿನ ಹೆನ್ರಿ ಇರ್ವನ್ ಮತ್ತು ಭಾರತದ ಬಿ ರಾಘವಲು ನಾಯ್ಡು. ಅರಮನೆಯ ಹೊರ ಒಳ ನೋಟ ಎಲ್ಲ ತುಂಬ ಸುಂದರ. ನೀವೆಲ್ಲರೂ ನೋಡಿರ್ತೀರಿ ಮೈಸೂರು ಅರಮನೆಯನ್ನು. ಪ್ರತಿ ಭಾಗವು ಅತ್ಯುತ್ತಮವಾಗಿ ಅಲಂಕೃತಗೊಂಡಿದೆ. ರಾತ್ರಿ ವೇಳೆ ಲಕ್ಷಾಂತರ ವಿದ್ಯುತ್ ದೀಪಗಳಿಂದ ಕಂಗೊಳಿಸುತ್ತದೆ. ಮೊನ್ನೆ ದಸರಾ ಸಂದರ್ಭಗಳಲ್ಲಿ ನೀವು ಟಿವಿಯಲ್ಲಾದರೂ ಮೈಸೂರು ಅರಮನೆ ಅದರ ವೈಭವವನ್ನು ನೀವು ಗಮನಿಸಿರ್ತೀರಿ. ಆ ಬಗ್ಗೆ ಅಡವಿಯಪ್ಪ ಬರೆದಿರೋದು. ಇಲ್ಲಿ ನೀವು ಮುಖ್ಯವಾಗಿ ಗಮನಿಸಬೇಕಾದದ್ದು ಅವನ ಅಕ್ಷರ ಯಾವ ರೀತಿ ಇದೆ, ಈ ಹಿಂದೆ ಓದಿದ ಫಲಕಗಳಲ್ಲಿದ್ದಂತಹ ಮಕ್ಕಳ ಕೈಬರಹ ಹೇಗಿದೆ ಮತ್ತು ಇದು ಹೇಗಿದೆ, ಅದನ್ನು ನೀವು ಗಮನಿಸಬೇಕು. ಇದನ್ನು ನಿಮ್ಮ ವಾಕ್ಯದಲ್ಲಿ ನೀವು ಕೆಳಗಡೆ ಇಲ್ಲಿ ಬರಿಬೇಕು. ಪೆನ್ಸಿಲಲ್ಲಿ ಬರಿಬೇಕು, ಪೆನ್ನಿನಲ್ಲಿ ಅಲ್ಲ. ಮುಂದಿನ ಫಲಕ 4, ಫರ್ಡಿನೆಂಡ್ ಕಿಟಲ್. ಇಂಗ್ಲಿಷ್ ಭಾಷಿಕರು ಕನ್ನಡವನ್ನು ತಿಳಿಯಲು ಇಂಗ್ಲಿಷ್ ಕನ್ನಡ ನಿಘಂಟನ್ನು ಸಿದ್ಧಪಡಿಸಿದ ಕೀರ್ತಿ ಕಿಟಲ್ಗೆ ಸಲ್ಲುತ್ತದೆ. ಜರ್ಮನ್ ದೇಶದ ಈತನು ಭಾರತಕ್ಕೆ ಪಾದ್ರಿಯಾಗಿ ನೇಮಕಗೊಂಡವನು. ಮಂಗಳೂರಿನಲ್ಲಿದ್ದಾಗ ಕನ್ನಡ ವ್ಯಾಸಂಗ ಆರಂಭಿಸಿ ಬಹುಬೇಗ ಯಶಸ್ಸು ಸಾಧಿಸಿದನು. ನಿಘಂಟಿನ ಕಾರ್ಯವು 1872ರಲ್ಲಿ ಆರಂಭವಾಯಿತು. 1892ರಲ್ಲಿ 70,000 ಶಬ್ದಗಳನ್ನು ಒಳಗೊಂಡ ಹಸ್ತಪ್ರತಿಯನ್ನು ಕನ್ನಡ ಪಂಡಿತರ ನೆರವಿನಲ್ಲಿ ಪರಿಷ್ಕರಿಸಿ 1894ರಲ್ಲಿ ಪ್ರಕಟಿಸಲಾಯಿತು. ಈ ಸಾಲುಗಳನ್ನು ಬರೆದದ್ದು ವಿನೋದ್ ಅನ್ನುವ 7ನೇ ತರಗತಿಯ ವಿದ್ಯಾರ್ಥಿ. ಕಿಟೆಲ್ ಹೆಸರು ಕೇಳಿರ್ಬೋದು. ಸುದಾನದ ಗ್ರಂಥಾಲಯಕ್ಕೆ ಕಿಟೆಲ್ ಲೈಬ್ರರಿ ಅಂತ ಹೇಳ್ತಾರೆ. ಹಾಗೆ ಅಲ್ಲೊಂದು ಸಂಶೋಧನಾ ಕೇಂದ್ರ ಆರಂಭ ಆಗಿದೆ, ಅದು ಕೂಡ ಕಿಟೆಲ್ ಸಂಶೋಧನಾ ಕೇಂದ್ರ ಅಂತ ಹೆಸರು ಇದೆ ಅದಕ್ಕೂ ಕೂಡ. ಈ ಕಿಟೆಲ್ ಯಾರು ಅಂತಂದರೆ ಇಂಗ್ಲೀಷ್ ಭಾಷಿಕರಿಗೆ, ಅಂದರೆ ಇಂಗ್ಲೀಷ್ ಕನ್ನಡ ಗೊತ್ತಿಲ್ಲದೆ ಇಂಗ್ಲೀಷ್ ಮಾತ್ರ ಗೊತ್ತಿರೋರಿಗೆ ಅವ್ರಿಗೆ ಸುಲಭ ಆಗಲಿ ಅಂತ ಕನ್ನಡ ಇಂಗ್ಲೀಷ್ ಕನ್ನಡ ಅನ್ನುವಂಥ ನಿಘಂಟು, ನಿಘಂಟು ಅಂದರೆ ಶಬ್ದಕೋಶ, ಡಿಕ್ಷನರಿ, ಅದನ್ನು ಸಿದ್ಧಪಡಿಸಿದಂತಹ ಕೀರ್ತಿ ಕಿಟೆಲ್ ಅವರಿಗೆ. ಹಾಗಂತ ಕಿಟೆಲ್ ಅವರೇನು ನಮ್ಮ ಭಾರತದವರಲ್ಲ, ಅವರು ಜರ್ಮನ್ ದೇಶದಿಂದ ನಮ್ಮ ಭಾರತಕ್ಕೆ ಪಾದ್ರಿಯಾಗಿ ಕ್ರೈಸ್ತ ಸಂಸ್ಥೆಗಳಲ್ಲಿ ಅಥವಾ ಚರ್ಚ್ಗಳಲ್ಲಿ ಇರುವಂತಹ ಗುರುಗಳು, ಧರ್ಮಗುರುಗಳು, ಆ ರೀತಿಯಲ್ಲಿ ಜರ್ಮನ್ನಿಂದ ಬಂದಂತಹ ನೇಮಕಗೊಂಡು ಇಲ್ಲಿಯ ಚರ್ಚಿನಲ್ಲಿ ಧರ್ಮಗುರುವಾಗಿರುವಂತ ಹೇಳಿ ಬಂದಂತಹ ವ್ಯಕ್ತಿ. ಆತ ಬಂದವನು ಇಲ್ಲಿ ಕನ್ನಡ ಮಾತನಾಡ್ತಾ ಪ್ರಾದೇಶಿಕವಾಗಿರುವಂತಹ ಕನ್ನಡ ಮಾತು, ಅದರಲ್ಲಿರುವಂತಹ ಸಾಹಿತ್ಯ ಕೃತಿಗಳು ಇದನ್ನೆಲ್ಲ ಗಮನಿಸಿ ಅದನ್ನು ಕನ್ನಡ ಭಾಷೆಯನ್ನು ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಕನ್ನಡ ವ್ಯಾಸಂಗವನ್ನು ಮಂಗಳೂರಿನಲ್ಲಿದ್ದಾಗ ಆರಂಭಿಸಿ ಬಹುಬೇಗ ಯಶಸ್ಸು ಸಾಧಿಸಿದರು. ಬೇಗ ಕನ್ನಡವನ್ನು ಅರ್ಥ ಮಾಡಿಕೊಳ್ತಾರೆ. ಆಮೇಲೆ ಯಾರಿಗೆ ಇಂಗ್ಲೀಷ್ ಮಾತ್ರ ಗೊತ್ತು, ಕನ್ನಡ ಗೊತ್ತಿಲ್ಲ ಅಂಥವ್ರಿಗೆ ಸುಲಭ ಆಗಲಿ ಅಂತ ಅವರು ಇಂಗ್ಲೀಷ್ ಕನ್ನಡ ಡಿಕ್ಷನರಿಯನ್ನು ಮಾಡ್ತಾರೆ. ಅದರಲ್ಲಿ 70,000 ಶಬ್ದಗಳಿದೆ. ಈ ಡಿಕ್ಷನರಿ ನಮ್ಮ ಸುದಾನ ಶಾಲೆಯ ಗ್ರಂಥಾಲಯದಲ್ಲಿದೆ, ನೀವು ಕೇಳ್ಬೋದು, ಮುಂದೆ ಹೋದಾಗ ಕೇಳ್ಕೊಳ್ಳಿ, ಅಲ್ಲಿದೆ. ಈ 70,000 ಶಬ್ದಗಳನ್ನು ಆತ ಸಂಗ್ರಹಿಸಿದ್ದಾನೆ. ಕನ್ನಡದ ಪದ ಅದಕ್ಕೆ ಇಂಗ್ಲೀಷಲ್ಲಿ ಏನು ಹೇಳ್ತಾರೆ ಅನ್ನುವಂತಹ ರೀತಿಯಲ್ಲಿ ಆತ ಮಾಡಿದ್ದಾನೆ. ನೋಡಿ, ಬೇರೆ ದೇಶದಿಂದ ಬಂದು ಇಷ್ಟರವರೆಗೆ ಅವನಿಗೆ ಕನ್ನಡ ಕಿವಿಗೆ ಬಿದ್ದದ್ದೇ ಇಲ್ಲ. ಭಾರತಕ್ಕೆ ಬಂದು ನೇರವಾಗಿ ಮಂಗಳೂರಿಗೆ ಬಂದಾಗ ಅವನಿಗೆ ಕನ್ನಡ ಭಾಷೆ ಅವನ ಕಿವಿಗೆ ಬಿದ್ದದ್ದು. ಆಮೇಲೆ ಅದರಲ್ಲಿ ಕೆಲಸವನ್ನು ಮಾಡಿ ಒಂದು ನಿಘಂಟುವನ್ನು, ಬರೀ ನಿಘಂಟು ಮಾತ್ರ ಅಲ್ಲ, ಶಬ್ದಕೋಶ ಮಾತ್ರವೇ ಅಲ್ಲ, ಬೇರೆ ಹಲವು ಕೃತಿಗಳನ್ನು ಕೂಡ ಕನ್ನಡಕ್ಕೆ ಕೊಟ್ಟಂತಹ ಕೆಲಸವನ್ನು ಕೊಟ್ಟ ಕೆಲಸವನ್ನು ಇವರು ಮಾಡಿದ್ದಾರೆ ಫರ್ಡಿನೆಂಡ್ ಕಿಟೆಲ್ ಅವರು. ಇಂತಹ ಫರ್ಡಿನೆಂಡ್ ಕಿಟೆಲ್ ಬಗ್ಗೆ ವಿನೋದ್ ಅನ್ನುವ ಹುಡುಗ ಬರೆದಿದ್ದಾನೆ. ಇಲ್ಲಿ ಗಮನಿಸಿ, ವಿನೋದ್ ಅನ್ನುವ ಈ ಮಗುವಿನ ಬರಹ ತುಂಬ ಚೆನ್ನಾಗಿದೆ, ಓದಲಿಕ್ಕಾಗ್ತದೆ. ಆದರೆ ನೋಡಿ, ಇಲ್ಲಿಂದ ಹೀಗೆ ಬರೀತಾ ಅದು ಕೆಳಗೆ ಇಳಿದಿದೆ. ಗಮನಿಸಿದರೆ ಈ ವಾಕ್ಯಗಳು ಮೇಲೆ ಹೋಗಿದೆ. ಇದು ಹೀಗೆ ಬರ್ತಾ, ಈ ರೀತಿ ಬರಬಾರದು. ಹೀಗೆ ಬರೆಯುವಾಗ ನೇರವಾಗಿ ಬರೆಯುವುದು ಅಭ್ಯಾಸ ಆಗಬೇಕು, ಒಂದು ಮೇಲೆ ಒಂದು ಕೆಳಗೆ ಹೋಗಬಾರದು. ಇದು ನೀವು ಬರೀತಾ ಬರೀತಾ ನಿಮಗೆ ಅಭ್ಯಾಸ ಆಗಬೇಕಾದದ್ದು. ನಮ್ಮಲ್ಲಿ ರೂಲ್ಡ್ ಶೀಟಲ್ಲಿ ಅಥವಾ ಗೆರೆ ಹಾಕಿದ ಇದರಲ್ಲೇ ನೀವು ಬರೀತೀರಿ, ಏನೇ ಬರೆಯೋದಿದ್ರು, ಪರೀಕ್ಷೆಗೆ ಬರೆಯೋದಾದರೂ. ಅದಲ್ಲ, ಈ ತರಹ ಖಾಲಿ ಪತ್ರಿಕೆಯನ್ನು ಕೊಟ್ಟಾಗ ಅದರಲ್ಲಿ ಹೇಗೆ ಬರೆಯೋದು ಅನ್ನೋದು ಅಭ್ಯಾಸ ಆಗಬೇಕು. ಪತ್ರಲೇಖನಕ್ಕೆ ಬಂದಾಗ ನಿಮಗೆ ಆ ಸಮಸ್ಯೆ ಆಗ್ತದೆ, ಕೆಳಗಿಂದ ಮೇಲೆ ಹೋಗ್ತೀರಿ, ಇಲ್ಲ ಮೇಲಿಂದ ಕೆಳಗೆ ಬರ್ತೀರಿ. ಇದೆಲ್ಲ ನೀವು ಅಭ್ಯಾಸ ಮುಖೇನ ನಿಮ್ಮ ಕೈ ಬರಹವನ್ನು ಸರಿಪಡಿಸ್ಕೊಳ್ಬೇಕಾದದ್ದು. ಕಾಪಿಯಲ್ಲಿ ಮಾತ್ರ ದುಂಡಗೆ ಬರೆದ್ರೆ ಸಾಕಾಗೋದಿಲ್ಲ, ಅದರಿಂದ ಹೊರಗೆ ಬಂದು ನೀವು ನೋಟ್ಸಲ್ಲಿ ಬರೆಯುವಾಗ ಅಥವಾ ಖಾಲಿ ಈ ತರಹ ಪುಟದಲ್ಲಿ ಬರೆಯುವಾಗ ಕೂಡ ನಿಮ್ಮ ಅಕ್ಷರಗಳು ಸ್ಪಷ್ಟವಾಗಿ ಸುಂದರವಾಗಿ ಬರುವ ಹಾಗೆ ನೀವು ಅಭ್ಯಾಸವನ್ನು ಮಾಡಿಕೊಳ್ಬೇಕು. ಮುಂದೆ ನೋಡಿ, ಅದರಲ್ಲಿ ಇದನ್ನು ನೀವು ನೋಟ್ಸಲ್ಲಿ ಬರೀಲಿಕ್ಕಿಲ್ಲ, ಹಾಗೆಯೇ ನಿಮಗೆ ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಕೆಳಗಿನ ಪ್ರಶ್ನೆಗಳನ್ನು ತರಗತಿಯಲ್ಲಿ ಚರ್ಚಿಸಿರಿ. ಚರ್ಚೆಯಲ್ಲಿ ಎಲ್ಲ ಮಕ್ಕಳು ಪಾಲ್ಗೊಳ್ಳಲಿ. ಎಲ್ಲ ಮಕ್ಕಳು ಮುಕ್ತವಾಗಿ ಅವರವರ ಅಭಿಪ್ರಾಯ ಹೇಳಲು ಅವಕಾಶ ನೀಡಿರಿ. ಇದನ್ನು ನಿಮಗೆ ತರಗತಿ ಈಗ ಎಲ್ಲರೂ ನಿಮ್ಮ ಗೆಳೆಯರು ಸಹಪಾಠಿಗಳು ಸಿಗ್ತಾ ಇಲ್ಲ, ಹಾಗಾಗಿ ನಿಮ್ಮ ಮನೆಯಲ್ಲೇ ಈ ಬಗ್ಗೆ ನೀವು ಚರ್ಚೆಯನ್ನು ಮಾಡ್ಕೊಳ್ಳಿ. ನೀವು 4 ಜನ ಮನೆಯಲ್ಲಿ ಇರ್ತೀರಲ್ಲ, ಅಥವಾ ಅದಕ್ಕಿಂತ ಹೆಚ್ಚಿದ್ರೆ ನೀವು ನಿಮ್ಮ ಜೊತೆಗೆ ಈ ಪಾಠದ ಬಗ್ಗೆ ಚರ್ಚೆಯನ್ನು ಮಾಡ್ಕೊಳ್ಳಿ. ನಿಮಗೆ ಯಾವ ಫಲಕದಲ್ಲಿನ ಬರವಣಿಗೆಯನ್ನು ಓದಲು ಕಷ್ಟವಾಯಿತು, ಯಾಕೆ? ಈ 4 ಫಲಕಗಳನ್ನು ಕೊಟ್ಟಿದ್ದಾರಲ್ಲ, ಅದರಲ್ಲಿ ಯಾವುದನ್ನು ನಿಮಗೆ ಓದಲಿಕ್ಕೆ ಕಷ್ಟ ಆಯಿತು ಮತ್ತು ಯಾಕೆ ಕಷ್ಟ ಆಯಿತು ಅನ್ನೋದನ್ನು ಹೇಳಬೇಕಂತೆ. ಒಬ್ಬೊಬ್ಬರಿಗೆ ಒಂದೊಂದು ಥರ ಇರ್ಬೋದು. ಮೊದಲನೆಯವರಿಗೆ ಆರಂಭದ ಫಲಕ ಕಷ್ಟ ಇರ್ಬೋದು, ಇನ್ನೊಬ್ಬರಿಗೆ ಇದನ್ನು ಓದಲಿಕ್ಕೆ ನಾಲ್ಕನೆಯದು ಕಷ್ಟ ಆಗ್ಬೋದು. ಯಾಕೆ ಕಷ್ಟ ಆಯಿತು ಅಂತ ಹೇಳ್ಕೊಳ್ಬೇಕು. ನಿಮಗೆ ಯಾವ ಫಲಕದಲ್ಲಿನ ಬರವಣಿಗೆ ಓದಲು ಸುಲಭವಾಯಿತು ಮತ್ತು ಯಾಕೆ? ನಿಮ್ಮ ಬರವಣಿಗೆ ಹಾಗೂ ಫಲಕದಲ್ಲಿನ ಬರವಣಿಗೆಗೂ ಯಾವ ವ್ಯತ್ಯಾಸವಿದೆ? ಇಲ್ಲಿ ಬರೀತೀರಲ್ಲ, ಖಾಲಿ ಜಾಗದಲ್ಲಿ ಬರೀಬೇಕು ಅದನ್ನು ಪುನಃ ಅಂತ ಹೇಳೋದಲ್ಲ. ನಿಮ್ಮ ಬರಹ ಮತ್ತು ಮೇಲೆ ಇರುವಂತಹ ಬರಹಕ್ಕೆ ಏನು ವ್ಯತ್ಯಾಸ ಇದೆ, ಏನು ನೀವು ಬದಲಾವಣೆ ಮಾಡ್ಕೊಳ್ಬೇಕು, ಅಥವಾ ಅದರಿಂದ ನಿಮ್ಮ ಬರಹ ತುಂಬ ಚೆನ್ನಾಗಿದೆಯಾ, ಈ ಬಗ್ಗೆ ನೀವು ಮನೆಯವರ ಜೊತೆ ಚರ್ಚೆ ಮಾಡಿಕೊಳ್ಬೇಕು. ಬರವಣಿಗೆ ಉತ್ತಮವಾಗಿರಬೇಕು ಯಾಕೆ? ಯಾಕೆ ನಿಮ್ಮ ಅಕ್ಷರಗಳು ಚೆನ್ನಾಗಿರಬೇಕು? ಯಾಕಂದರೆ ಅದು ನಮ್ಮ ವ್ಯಕ್ತಿತ್ವದ ಭಾಗ. ಸುಂದರವಾದ ಕೈ ಬರಹ ಇದ್ದಾಗ ನಮಗೆ ಯಾವ ಕೆಲಸ ಆದರೂ ಕೂಡ ಸುಲಭದಲ್ಲಿ ಮಾಡಲಿಕ್ಕಾಗ್ತದೆ, ಮನಸ್ಸು ಏಕಾಗ್ರತೆಯಿಂದ ಸಂತೋಷ ಸಿಗ್ತದೆ. ಆ ಪುಸ್ತಕಗಳನ್ನು ಬಿಡಿಸಿದಾಗ ನಮಗೆ ತುಂಬ ಖುಷಿ ಕೊಡ್ತದೆ ಅದು. ಉತ್ತಮ ಬರವಣಿಗೆಯನ್ನು ರೂಢಿಸಿಕೊಳ್ಳುವುದು ಹೇಗೆ? ಅಭ್ಯಾಸದಿಂದ. ಕಾಪಿ ಬರೆಯೋದು ಮತ್ತು ಬೇರೆ ಬೇರೆ ಪುಸ್ತಕಗಳಲ್ಲಿ ಸುಮ್ಮನೆ ನೀವು ಬರೀತಾ ಹೋಗುವಂಥದ್ದು, ಈ ಬರೆಯುವ ಮೂಲಕವೇ ನಿಮಗೆ ಬರವಣಿಗೆಯನ್ನು ರೂಢಿಸಿಕೊಳ್ಳಿಕ್ಕೆ ಸುಲಭ ಆಗ್ತದೆ. ಬೋರ್ಡಲ್ಲಿ ಬರೆಯುವಾಗ ಕೆಲವು ಮಕ್ಕಳಿಗೆ ಬೋರ್ಡಲ್ಲಿ ಬರೀಲಿಕ್ಕೆ ಕೊಡೋದು ಅಂತ ಇದೆ. ಬೋರ್ಡಲ್ಲಿ ಬರೀತಾ ಬರೀತಾ ನಿಮ್ಮ ಅಕ್ಷರಗಳು ಚೆಂದ ಆಗ್ತದೆ. ಅದು ಕೂಡ ಒಂದು ಒಳ್ಳೆಯ ಪ್ರಯೋಗ, ಅಕ್ಷರಗಳನ್ನು ನೀವು ಇನ್ನಷ್ಟು ಸುಧಾರಿಸಿಕೊಳ್ಳಿಕ್ಕೆ. ಬರವಣಿಗೆಯಲ್ಲಿನ ಅಕ್ಷರ ಹಾಗೂ ಪದಗಳು ಅಸ್ಪಷ್ಟವಾಗಿದ್ದಾಗ ಅವುಗಳನ್ನು ಅರ್ಥ ಮಾಡಿಕೊಳ್ಳುವುದು ಹೇಗೆ? ಹಿಂದೆ ಮುಂದೆ ಇರುವಂತಹ ಪದಗಳನ್ನು ಮತ್ತು ಪೂರ್ತಿ ವಾಕ್ಯ ಏನು ಅರ್ಥ ಕೊಡ್ತದೆ ಅನ್ನೋದನ್ನೆಲ್ಲ ಗಮನಿಸಿ ಅದು ಏನು, ಆ ಪದ ಏನು ಹೇಳ್ತದೆ, ಆ ಅಕ್ಷರ ಯಾವುದು ಅಂತ ಗುರುತಿಸಬೇಕಾಗ್ತದೆ. ನಮಗೆ ಕನ್ನಡ ಶಿಕ್ಷಕರಿಗೆ ಇದು ಸರ್ವೇ ಸಾಮಾನ್ಯ ಅಭ್ಯಾಸವಾಗಿದೆ. ನಿಮ್ಮ ಅಕ್ಷರಗಳು ಹೇಗೇ ಇದ್ದರೂ ಅದನ್ನೊಂದು ಓದಲಿಕ್ಕೆ ಪ್ರಯತ್ನವನ್ನು ನಾವು ಮಾಡಿ ಅದರಲ್ಲಿ ಗೆಲುವನ್ನು ಪಡಿತೇವೆ. ಹಾಗಾಗಿ ಇಡೀ ವಾಕ್ಯ ಏನು ಅರ್ಥ ಕೊಡ್ತದೆ ಅದರ ಆಧಾರದ ಮೇಲೆ ಅದು ಯಾವ ಶಬ್ದ ಅಂತ ನಾವು ನೋಡ್ಕೊಳ್ಬೇಕು ಅನ್ನೋದನ್ನು ತಿಳ್ಕೊಂಡಿರಬೇಕು. ಮುಂದೆ ನೋಡಿ, ಉತ್ತಮ ಕೈ ಬರಹದ ಲಕ್ಷಣಗಳನ್ನು ಓದಿ ಕಲಿತುಕೊಳ್ಳಿರಿ ಅಂತ ಕೊಟ್ಟಿದ್ದಾರೆ. ನೀವು ಬರೆಯುವ ಅಕ್ಷರಗಳು ಸ್ಫುಟವಾಗಿರಬೇಕು, ಅಂದರೆ ಸ್ಪಷ್ಟವಾಗಿರಬೇಕು.
ಅಕ್ಷರಗಳು ಕಣ್ಣಿಗೆ ಸುಲಭವಾಗಿ ಗುರುತಿಸುವಂತಿರಬೇಕು. ಅದು ಸ ಬರೆದದ್ದ ಖ ಬರೆದದ್ದ ಅಂತ ತಿಳಿಯುವ ಹಾಗಿರಬೇಕು. ಅಕ್ಷರಗಳನ್ನು ತಪ್ಪಿಲ್ಲದೆ ಕಾಗುಣಿತ ದೋಷಗಳು ಇಲ್ಲದಂತೆ ಬರೆಯಬೇಕು. ಅಕ್ಷರ ತಪ್ಪಾಗಬಾರದು ಅಂತ ಹೇಳ್ತಾರೆ. ಇದು ಸರೀ ತಿಳ್ಕೊಳ್ಬೇಕು ನೀವು. ಒಂದೇ ಒಂದು ಅಕ್ಷರ ಅಂದರೆ ನೀವು ಓದುವುದನ್ನು ಸ್ಪಷ್ಟವಾಗಿ ಓದಿದರೆ ಬರೆಯುವಾಗ ತಪ್ಪಾಗುವುದಿಲ್ಲ. ಕನ್ನಡದಲ್ಲಿ ನೀವು ಉಚ್ಚರಿಸುವಂತಹ ಎಲ್ಲ ಪದಗಳಿಗೂ ಎಲ್ಲ ಅಕ್ಷರಗಳಿಗೂ ಪದಗಳಿಗೂ ಅಕ್ಷರಗಳಿವೆ, ಅಕ್ಷರದ ಕೊರತೆ ಇಲ್ಲ. ಬರೆಯುವುದು ಒಂದು ಹೇಳುವುದು ಒಂದು ಅನ್ನುವಂತಹ ಸ್ಥಿತಿ ಕನ್ನಡದಲ್ಲಿ ಇಲ್ಲ. ಹಾಗಾಗಿ ಅಕ್ಷರ ತಪ್ಪಿಲ್ಲದೆ ಗಟ್ಟಿಯಾಗಿ ಓದಿ ಪಾಠಗಳನ್ನು ಅಥವಾ ಪತ್ರಿಕೆಯನ್ನು, ಉಚ್ಚಾರ ಸ್ಪಷ್ಟ ಆದರೆ ಅಕ್ಷರ ತಪ್ಪು ಕೂಡ ಕಡಿಮೆ ಆಗ್ತದೆ. ಅಕ್ಷರಗಳು ಒಂದೇ ಗಾತ್ರದಲ್ಲಿರಬೇಕು, ಅಂದರೆ ಒಂದು ಚಿಕ್ಕದು ಒಂದು ದೊಡ್ಡದಾಗಬಾರದು. ಇದು ನಾನು ತರಗತಿಯಲ್ಲಿ ಇರ್ತಿದ್ರೆ ನಿಮಗೆ ಮತ್ತೆ ಮತ್ತೆ ಅದನ್ನು ಹೇಳ್ತಿದ್ದೆ. ದೊಡ್ಡದು ಸಣ್ಣದು ಆಗಬಾರ್ದು, ಒಂದೇ ಅಳತೆಯಲ್ಲಿ ಬರಬೇಕು. ಅಕ್ಷರಗಳು ಬಿಡಿ ಬಿಡಿ ಆಗಿರಬೇಕು, ಕೂಡಿಸಿ ಬರೆಯಬಾರದು. ಕರ್ಸಿವ್ ಲೆಟರ್ ಬರೆದ ಹಾಗೆ ನೀವು ಅಕ್ಷರಗಳನ್ನು ಬರೀಬಾರದು. ಅಕ್ಷರ ಪದ ಹಾಗೂ ಸಾಲುಗಳ ನಡುವೆ ನಿರ್ದಿಷ್ಟ ಅಂತರವನ್ನು ನೀಡಬೇಕು. ತುಂಬ ಗ್ಯಾಪ್ ಕೊಡೋದಲ್ಲ, ಹತ್ತಿರವೂ ಅಲ್ಲ, ಆ ರೀತಿ ಗಮನಿಸಿ ಗಮನಿಸಿ ಬರೀಬೇಕು. ತುಂಬ ಅಂತರವನ್ನು, ಡಿಸ್ಟೆನ್ಸನ್ನು ಕೊಡಬೇಡಿ. ಸಾಲುಗಳು ನೇರವಾಗಿರಬೇಕು. ನಾನು ಆಗ ಹೇಳಿದಾಗೆ ಮೇಲಿಂದ ಬರೋದು ಕೆಳಗೆ ಬರೋದು, ಕೆಳಗಿಂದ ಮೇಲೆ ಹೋಗೋದು ಹಾಗೆ ಆಗಬಾರ್ದು. ನೇರವಾಗಿ ಸ್ಟ್ರೇಟ್ ಲೈನ್ ಬರೆದಾಗೆ ಇರಬೇಕು. ಅಕ್ಷರಗಳನ್ನು ಎಡಕ್ಕೆ ಇಲ್ಲವೇ ಬಲಕ್ಕೆ ಬಾಗಿಸಿ ಬರೆಯಬಾರದು. ಕೆಲವರು ಹೀಗೆ ಬರೀತಾರೆ, ಇಲ್ಲ ಹೀಗೆ ಬರೀತಾರೆ, ಹಾಗೆ ಬರೀಬಾರ್ದು, ನೇರವಾಗಿ ಬರೀಬೇಕು. ನಿರ್ದಿಷ್ಟ ವೇಗದಲ್ಲಿ ಬರೆಯಬೇಕು. ಚಿತ್ತು ಕಾಟು ಮಾಡಬಾರದು. ಅಂದರೆ ಬರೆಯುವುದು, ಅದನ್ನು ಹೊಡೆಯುವುದು, ಡಾಮರ್ ಹಾಕಿದಾಗೆ ಹೊಡೆದು ಹಾಕೋದು, ಮತ್ತೆ ಪುನಃ ಬರೆಯುವುದು, ಹಾಗೆ ಆಗಬಾರದು. ಒಂದೇ ಸಮನಾಗಿ ಬರಿತಾ ಹೋಗಬೇಕು. ಕೆಲವು ಪತ್ರಿಕೆಗಳು ಆರಂಭದಲ್ಲಿ, ಉತ್ತರ ಪತ್ರಿಕೆಗಳು ಆರಂಭದಲ್ಲಿ ಚಂದ ಇರ್ತದೆ, ಕೊನೆ ಕೊನೆ ಕೊನೆಗಾಗ ಅವರಿಗೆ ಸಮಯ ಸಾಕಾಗಿರುವುದಿಲ್ಲ, ಗೀಚಿ ಬಿಡ್ತಾರೆ. ಹಾಗಾಗಬಾರ್ದು. ಗೀಚಿದ್ರೂ ಅಕ್ಷರಗಳು ಸುಂದರವಾಗಿ ಬರುವ ಹಾಗೆ ಇರಬೇಕು. ನಿಮ್ಮ ಬರವಣಿಗೆಯನ್ನು ಇತರರು ನೋಡಿ ಸಂತೋಷ ಪಡುವಂತಿರಬೇಕು. ಅಯ್ಯೋ ದೇವರೇ, ಇದೇನು ಬರೆದಿದ್ದಾರಪ್ಪ ಅಂತ ಅಂದ್ಕೊಳ್ಳೋ ಹಾಗಲ್ಲ, ಏನು ಚೆನ್ನಾಗಿ ಬರೆದಿದ್ದಾರೆ ಅಂತ ಎಲ್ಲರೂ ಸಂತೋಷ ಪಡುವ ಹಾಗೆ ನಿಮ್ಮ ಬರವಣಿಗೆಗಳು ಇರಬೇಕು ಅಂತ ಹೇಳ್ತಾರೆ. ಇಷ್ಟನ್ನು ಸರಿಯಾಗಿ ಓದಿ ಅರ್ಥ ಮಾಡಿಕೊಂಡು ನಿಮ್ಮಲ್ಲಿ ನೀವು ಅಳವಡಿಸಿಕೊಳ್ಬೇಕು. ಮುಂದಿನ ವಿಡಿಯೋ ನೋಡಿ.